ಕೆರೆ ನೀರು ಇದೆಲ್ಲ ಬೋರ್ವೆಲ್ ಟೆಸ್ಟ್ ಮಾಡಿದ್ರಿ ಊರಲ್ಲಿ?
ಇಲ್ಲ ಸರ್, ಆ ಕೆರೆ ನಮಗೆ ಬೋರ್ವೆಲ್ ಮಾಡಿ.
ಬೋರ್ವೆಲ್ ನೀರು ಚೆಕ್ ಮಾಡಿದಿರಾ?
ಅಲ್ಲ, ಈಗ ಕುಡಿಯೋ ನೀರನ್ನ ಚೆಕ್ ಮಾಡ್ತಾ ಇದ್ರೆ ಫ್ರೀಕ್ವೆಂಟ್ ಆಗಿ.
ಕುಡಿಯೋ ನೀರು ಮಾಡ್ತಿದ್ದೀವಿ ಸರ್.
ಕುಡಿಯೋ ನೀರು ಚೆನ್ನಾಗಿದೆಯಾ?
ಇಲ್ಲ ಸರ್, ನೀರು ನಮ್ಮದು ಕುಡಿಯೋ ನೀರು ಮಾಡ್ತಿದ್ದೀವಿ, ಬೋರ್ವೆಲ್
ರೇ, ಅದು ನೀರು ತರ್ಸಿ ಕುಡಿಸ್ಬಿಡ್ತೀನಿ ಇವಾಗ ನಾನು ನಿಮಗೆ.
ನಾಗೇಗೌಡ.
ಬೋರ್ವೆಲ್ ಮಾಡ್ತಾ ಇದ್ದೀವಿ.
ಇನ್ನೇನು ಮಾಡ್ತೀರಿ ನೀವು?
ಎನ್ವಿರಾನ್ಮೆಂಟಲ್ ಆಫೀಸರ್
ಎಲ್ಲಿ ಹೋಗ್ಬೇಕಾ ಜನ? ಇಷ್ಟೆಲ್ಲ ಗಲೀಜು ನೀರು ಇಲ್ಲೇ ಬೋರ್ವೆಲ್ ಹಾಕಿ ಏನು ನೀರು ಬರ್ತದೆ? ನೀವು ಗ್ರೌಂಡ್ ವಾಟರ್ ಟೆಸ್ಟ್ ಮಾಡಿದ್ದೀರಾ? ಏ ಅಮ್ಮ, ಕೊಡೋದು ಅದೆಲ್ಲದು?
ಮಳೆ ನೀರು.
ಆ ಲೇಡೀಸ್ ಎಲ್ಲಿ?
ಏ ಎಲ್ಲದು?
Environmental
ಇವರು ಭವ್ಯ ಅನ್ಬಿಟ್ಟು ಭವ್ಯ ಹೊರಗ್ಬಿಟ್ಲಾ?
deputy environmental officer.
ಜನ ಎಚ್ಚೆತ್ಕೊಳ್ದೇ ಇದ್ರೆ ನೀವು ಹಿಂಗೆ ಜನ ಬಿಡ್ತೀರ. ಅವ್ರು ಲಾಸ್ಟ್ಗೆ ಸಾವು ಬದುಕು ವಿರುದ್ಧ ನಿಮ್ಮೆಲ್ಲ ತೆಗೆದು ಹೊಡ್ತಾಕ್ತಾರೆ. ಏನು ಮಾಡ್ತೀರ್ರಿ? ಏನಕ್ಕೆ ಪಂಚಾಯತಿ ಡೆವಲಪ್ಮೆಂಟ್ ಆಫೀಸರ್ ನೀವು?
ಸಂಪತ್ತಲ್ಲಿ ಸಂಪತ್ ಬರ್ಕೊಳ್ಳಿ, ಅವರು ಡೆಪ್ಟಿ ಎನ್ವಿರಾನ್ಮೆಂಟಲ್ ಆಫೀಸರು ಇಲ್ಲಿಂದ ಅಲ್ಲೇ ನಾಪತ್ತೆ ಅಂತ.
ಬನ್ನಿ ಮೇಡಮ್, ಕರೀತಿದ್ದಾರೆ.
ಎಲ್ಲಾದ್ರ ಅಮ್ಮ ಒಂದು ಲಾರಿ ತರಿಸ್ರೆ ಎತ್ತಾಕೊಂಡು ಹೋಗ್ಬಿಡಿ ಎಲ್ಲ ಆಫೀಸರ್ ಉದ್ಯೋಗ ಹಾಕೊಂಡು. ಸ್ವಲ್ಪ ಜವಾಬ್ದಾರಿ ಇಲ್ಲ ಅವ್ರಿಗೆಲ್ಲ. ಎಲ್ಲ ನಾವು ಹಿಡ್ಕೋಬೇಕು. ಈ ಕಪ್ಪೆಗಳು ಜಂಪಾಗಿ ಹೋಗ್ತಾವಲ್ಲ, ಹಂಗೆ ಜಂಪ್ ಆಗ್ತೀವಿ, ಒಬ್ಬರು ಸಿಗಲ್ಲ, ಕೈಗೆ ಸಿಗಲ್ಲ. ಏನು ಮಾಡಿದ್ರಿ ಊರಿಗೆ ನೀವು ಡೆವಲಪ್ಮೆಂಟ್ ಅಣ್ಣ?
ಮಾಡ್ತೀವಿ ಸರ್, ಒಂದು ವರ್ಷ ಆಯ್ತು.
ಎಷ್ಟು ವರ್ಷ ಆಯಿತು ನೀವು ಅಲ್ಲಿಂದ ಗಲೀಜು ನೀರು ನೋಡ್ಕೊಂಬಂದು ಉದ್ದಕ್ಕೆ ಆ ಜನಗಳ ಕಾಲೆಲ್ಲ ಹೋಗ್ಬಿಟ್ಟಿದೆ. ಏನು ಮಾಡಿದಿರಿ?
ಸರ್, ನಗರಸಭೆಯವ್ರು ಕೇಳಿದ್ರೆ ನಮಗೆ ಸರಿಯಿಲ್ಲ ಅಂತಾರೆ, ಪಂಚಾಯತಿಯವ್ರು ಕೇಳಿದ್ರೆ ನಮಗೆ ಸರಿಯಿಲ್ಲ ಅಂತಾರೆ.
ಏನು ನಿಮ್ಮ ಹೆಸರು?
ಅದನ್ನ ಬಾತ್ರೂಮ್ ಕಟ್ಬಿಟ್ರದ.
ಸ್ವಲ್ಪ ಇರಾಯ. ಏನು
ಸಿದ್ದರಾಜ್ ಕೆರಗೋಡು.
ಯಾವ ಊರು ನಿಮ್ಮದು? ಕೆರಗೋಡು ಇಲ್ಲ, ಮಂಡ್ಯ ಡಿಸ್ಟ್ರಿಕ್ಟ್.
ಬನ್ರಿ.
ನಿಮ್ಮ ಜನ ನೀವು ಸರಿಯಾಗಿ ಮಾಡ್ತಾಯಿದ್ರೆ.
ಇವರು ಇರಿಗೇಷನ್ ಡಿಪಾರ್ಟ್ಮೆಂಟ್ ಅಂತ. ಏನ್ ತಮ್ಮ ಹೆಸರು?
ಅಲ್ಲ, ಕೆಂಪರಾಜ್ ನಿಮ್ದೇ ಕೆರೆ ಅಲ್ವಾ? ಏನ್?